ಮೂಡಬಿದ್ರೆಯ ಪುತ್ತಿಗೆ ಗ್ರಾಮದ ವಿವೇಕಾನಂದ ನಗರದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನ ಹಮ್ಮಿಕೊಂಡ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ ಹಾಗೂ ಇಪ್ಪತ್ತೊಂಬತ್ತನೇ ವರ್ಷದ ಆಳ್ವಾಸ್ ವಿರಾಸತ್ ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ರಾಜ್ಯಪಾಲರಾದ ಥಾವರ್ ಚಂದ್ ಗೆಹ್ಲೋಟ್ ನಿನ್ನೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಮಾತನಾಡಿದ ಇವರು, ಆಳ್ವಾಸ್ ಸಂಸ್ಥೆಯು ಎಲ್ಕೆಜಿಯಿಂದ ಪಿಜಿಯವರೆಗೂ ಶಿಕ್ಷಣವನ್ನ ನೀಡುವುದಲ್ಲದೆ ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕಾರವನ್ನ ನೀಡುತ್ತಾ ಬರುತ್ತಿದೆ ಎಂದು ಹೇಳಿದರು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ವಿರಾಸತ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಇವರು, ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಮನೋರಂಜನೆ ಮಾತ್ರ ಅಲ್ಲ, ಜ್ಞಾನದ ಜಾತ್ರೆ ನಡೆಯುತ್ತಿದೆ. ಡಾಕ್ಟರ್ ಆಳ್ವರು ವಿವಿಧ ರೀತಿಯ ಏಳು ಯಜ್ಞಗಳನ್ನ ಮಾಡುವ ಮೂಲಕ ವಿಶೇಷವಾದ ಕೊಡುಗೆಯನ್ನ ನೀಡುತ್ತಿದ್ದಾರೆ ಎಂದು ಪ್ರಶಂಸಿಸಿದರು. ಈ ಸಂದರ್ಭದಲ್ಲಿ ಆಳ್ವಾಸ್ ವಿರಾಸತ್ತನ್ನ ವೀರ ಮರಣವನ್ನಪ್ಪಿದ ಯೋಧ ಎಂವಿ ಪ್ರಾಂಜಲ್ ಇವರಿಗೆ ಅರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಉಮಾನಾಥ್ ಎ ಕೋಟ್ಯಾನ್, ಜಿಲ್ಲಾಧಿಕಾರಿ ಮುಲೈ ಮುಗಿಲನ್, ಮಾಜಿ ಸಚಿವ ಅಭಯಚಂದ್ರ ಜೈನ್, ಭಾರತ್ ಸ್ಕೌಟ್ಸ್ ಗೈಡ್ ರಾಜ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಕರ್ನಾಟಕ ಚಿತ್ರಕಲಾ ಪರಿಷತ್ ಅಧ್ಯಕ್ಷ doctor B L Shankar, S C D C C bank ಅಧ್ಯಕ್ಷ ಎಂಎನ್ ರಾಜೇಂದ್ರ ಕುಮಾರ್, ಎಂಜಿಆರ್ ಗ್ರೂಪ್ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ, ಅದಾನಿ ಗ್ರೂಪ್ ಕಾರ್ಯನಿರ್ವಾಹಕ ನಿರ್ದೇಶಕ ಕಿಶೋರ್ ಆಳ್ವಾ ಹಾಗೂ ಹಲವಾರು ಮಂದಿ ಉಪಸ್ಥಿತರಿದ್ದರು.
के मन में उत्कृष्ट कलाकार बनने का सपना भी जागृत करते हैं। ये जो भिन्न भिन्न प्रकार के सांस्कृतिक कार्यक्रम, खेलकूद गतिविधियां और ये सब आयोजित करते हैं, इसके कारण युवाओं में कुछ करने के सपने जागृत होते हैं और जब सपने जागृत होते हैं और उनको संकल्प लेकर पूरा करने का प्रयास करते हैं तो सपने साकार होते हैं और युवा निरंतर प्रगति के पथ पर आगे बढ़ते हैं। इसके लिए मैं आಳ್ವಾಸ್ शिक्षण प्रतिष्ठान के अध्यक्ष आदरणीय डॉक्टर मोहन आलवा, अध्यापक वृंद और विद्यार्थियों को इस मौके पर बधाई देता हूं।
सर्वे भवन्तु सुखिनः, सर्वे सन्तु निरामया, सब सुखी हो, सब निरोगी हो, इस सोच को लेकर के ये संस्थान बड़े पैमाने पर भिन्न भिन्न कार्यक्रम आयोजित करते हैं।
ಇಪ್ಪತ್ತೆಂಟು ಆಳ್ವಾಸ್ ವಿರಾಸತ್ ನಡೆದು ಇವತ್ತು ಇಪ್ಪತ್ತೊಂಬತ್ತನೇ ಆಳ್ವಾಸ್ ವಿರಾಸತ್ನಲ್ಲಿ ನಾವೆಲ್ಲ ಬಂದು ಸೇರಿದ್ದೇವೆ. ಇಂಥ ಸಂದರ್ಭದಲ್ಲಿ ನಮಗೆ ಉದ್ಘಾಟನೆಗೆ ಗೌರವಾನ್ವಿತ ಡಾಕ್ಟರ್ ಥಾವರ್ ಚಂದ್ ಗೆಹ್ಲೋಟ್ರವರು, ರಾಜ್ಯಪಾಲರು ನಮ್ಮ ಕರ್ನಾಟಕ ಸರ್ಕಾರದ, ಇವರು ಭಾಳ ಸಂತೋಷದಿಂದ ಒಪ್ಪಿಕೊಂಡು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಇಲ್ಲಿ ರಾತ್ರಿ ಇವತ್ತು ನಮ್ಮಲ್ಲಿ ನಮ್ಮೊಟ್ಟಿಗೆ ಕಳೆದುಕೊಂಡು ನಾಳೆ ನಾಳೆ ಹನ್ನೊಂದರ ಗಂಟೆಗೆ ಇಲ್ಲಿಂದ ನಿರ್ಗಮಿಸಲಿಕ್ಕಿದ್ದಾರೆ. ಅವರಿಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಬಹಳಷ್ಟು ಬಹಳಷ್ಟು ಆಭಾರಿಯಾಗಿದ್ದೇನೆ. ನಾನು ನಿಮ್ಮೆಲ್ಲರ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ಒಂದು ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಸತತವಾಗಿ ಇಪ್ಪತ್ತೆಂಟು ವರ್ಷದ ವಿರಾಸತ್ತನ್ನು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದಂಥ ನನ್ನ ಗುರುಗಳು ಮರ್ಯಾದ ಪುರುಷೋತ್ತಮ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮುಲ್ಕಿ ಮೂಡುಬಿದಿರೆ ಕ್ಷೇತ್ರದ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರಿದ್ದಾರೆ, ಅವರು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೊಟ್ಟಿಗೆ ಜಿಲ್ಲಾಧಿಕಾರಿಯವರು ಮುಲ್ಲೈ ಮುಲಿ ಮುಗಿಲನ್ ಎಂ ಪಿ ಅವರು ನಮ್ಮೊಟ್ಟಿಗಿದ್ದಾರೆ, ಅಭಯಚಂದ್ರ ಜೈನ್ರವರು ಇದ್ದಾರೆ ಮತ್ತು ಪಿ ಜಿ ಆರ್ ಸಿಂಧ್ಯರವರು ನಮ್ಮೊಟ್ಟಿಗಿದ್ದಾರೆ. ಇನ್ನು ಕಿಶೋರ್ ಆಳ್ವರು, ಶಶಿಧರ ಶೆಟ್ಟರು, ಪ್ರಸನ್ನ ಶೆಟ್ಟರು, ಶ್ರೀಮತಿ ಜಯಶ್ರೀ ಅಮರನಾಥ್ ಶೆಟ್ಟರವರು, ಶ್ರೀ ಕೆ ಶ್ರೀಪತಿ ಭಟ್ರವರು, ಮುಸ್ತಾಫರವರು, ಪ್ರವೀಣ್ರವರು, ಧರ್ಮಸ್ಥಳದ ಸುರೇಂದ್ರ ಕುಮಾರ್ರವರು, ಮೋಹನ್ ದೇವ್ ಆಳ್ವರವರು, ಬಾಲಕೃಷ್ಣ ಆಳ್ವರವರು, ರಾಮಚಂದ್ರ ಶೆಟ್ಟರು, ಜಯರಾಜ್ ಅಮೀನ್ರವರು, ಇವತ್ತು ಭೋಜೇಗೌಡ್ರವರು, ಕಾರ್ಮಿಕರು ಮತ್ತು ಪ್ರದೀಪ್ ಕುಮಾರ್ ಕಲ್ಕೋರು, ಇವರೆಲ್ಲ ನಮ್ಮೊಟ್ಟಿಗೆ ಇಲ್ಲಿ ವೇದಿಕೆಯಲ್ಲಿದ್ದಾರೆ. ನಾನು ಅವರೆಲ್ಲರನ್ನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ನಾ ನಮ್ಮೊಟ್ಟಿಗೆ ನಾಮನಿಷ್ಠ ದಾಸ್ ಮತ್ತು ಪ್ರೇಮ ಭಕ್ತಿದಾಸರು ಇಬ್ಬರು ಗುರುಗಳು ಕೂಡ ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಿಮ್ಮ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತು ಇಪ್ಪತ್ತೊಂಬತ್ತನೇ ವಿರಾಸತ್, ತಮಗೆ ಗೊತ್ತಿರುವ ಹಾಗೆ ಇದು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ವಿರಾಸತ್ತನ್ನು ಸಂಘಟನೆ ಮಾಡಿದಂಥ ಒಂದು ಬಹಳ ದೊಡ್ಡ ಅನುಭವ ನನಗೆ. ಇಂಥ ಸಂದರ್ಭದಲ್ಲಿ ಪ್ರಥಮ ಒಂದು ವಿರಾಸತ್ತನ್ನು ಮಾಡುವಾಗ ನಮ್ಮ ಆಲೋಚನೆಗಳು ಏನಿತ್ತು, ಅಲ್ಲಿದ್ದಂಥ ಪ್ರೇಕ್ಷಕ ವರ್ಗ ಎಷ್ಟು, ಆ ಕಲಾವಿದರು ಏನು, ಆ ಆಗಿನ ಒಂದು ಖರ್ಚು ವೆಚ್ಚಗಳು ಎಷ್ಟು, ಅದೆಲ್ಲವನ್ನೂ ನೋಡಿದವ. ಆಮೇಲೆ ಕಾಲಕಾಲದಲ್ಲಿ ಅದು ಬೇರೆ ಬೇರೆ ಕ ಜಾಗಗಳಿಗೆ ಹೋಗ್ತಾ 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 ಇವತ್ತು ಈ ಒಂದು ಶ್ರೀಮತಿ ವನಜಾಕ್ಷಿ ಕೆ ಶ್ರೀಪತಿ ಭಟ್ರ ಬಯಲು ರಂಗಮಂದಿರಕ್ಕೆ ಈಗ ಇಲ್ಲಿದೆ. ಇಂಥ ಈಗ ಆ ಕಾಲದಲ್ಲಿ ಒಂದು ಜಿಲ್ಲೆಗೆ ಸೀಮಿತವಾದಂಥ ನಮ್ಮ ವಿರಾಸತ್ ಇವತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆದದ್ದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಇದರ ಅನುಭವವೇ ಬಹಳ ಸುಖದ ಅನುಭವ. ಇದು ಬಹಳ ಮುಖ್ಯವಾಗಿ ಇದರ ಜೊತೆಯಲ್ಲಿ ಇವತ್ತು ಏಳು ಮೇಳಗಳನ್ನು ಸಂಘಟಿಸಿದ್ದೇವೆ. ಯಾಕಂತ ಹೇಳಿದ್ರೆ ನಮಗೆಲ್ಲರಿಗೂ ಇರುವಂಥ ಒಂದೇ ಒಂದು ಆಶೆ ಈ ದೇಶದ ಬಹಳ ಭವಿಷ್ಯ. ಈ ಭವಿಷ್ಯದಲ್ಲಿ ಯುವಶಕ್ತಿ ಎಂಬುದು ಜಗತ್ತಲ್ಲಿ ಎಲ್ಲೂ ಇಲ್ಲದಂಥ ಯುವಶಕ್ತಿ ನಮ್ಮಲ್ಲಿದೆ. ಒಂದು ವಿದ್ಯಾಭ್ಯಾಸದ ಸಂಗತಿಯನ್ನೇ ಹೇಳುವುದಾದರೆ ಒಂದನೇ ತರಗತಿಯಿಂದ ಪಿ ಜಿವರೆಗೆ ಸುಮಾರು ನಲವತ್ತಾರು ಕೋಟಿ ವಿದ್ಯಾರ್ಥಿಗಳು ಇವತ್ತು ನಮ್ಮ ದೇಶದಲ್ಲಿರುವುದು ನಮ್ಮ ಭಾಗ್ಯ ಅಂತ ಹೇಳಬೇಕು. ಅದೇ ರೀತಿ ಇಡೀ ಯುವಶಕ್ತಿಯೇ ಒಂದು ಅರವತ್ತು ಕೋಟಿಯಷ್ಟು ಜನಸಂಖ್ಯೆ ನಮ್ಮ ಒಂದು ಯುವಶಕ್ತಿಯಾಗಿದೆ. ಆದ್ದರಿಂದ ಇಂಥ ಯುವಶಕ್ತಿಗೆ ಸರಿಯಾದ ಮಾರ್ಗದರ್ಶನ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇಲ್ಲಿ ವಿದ್ಯಾಭ್ಯಾಸದ ಜೊತೆ ಅವರಿಗೆ ಬೇರೆ ಬೇರೆ ಸುಂದರವಾದಂಥ ಒಂದು ಮನಸ್ಸುಗಳನ್ನು ಕಟ್ಟಬೇಕೆಂಬ ಆಶೆಯಿಂದ ಈ ಆಳ್ವಾಸ್ ವಿರಾಸತ್ ಎಂಬುದು ಜನಮರಳೋ ಜಾತ್ರೆ ಮರಳೋ ಆಗಬಾರದು ಎಂಬ ಉದ್ದೇಶದಿಂದ ಇದಕ್ಕೆ ಏಳು ಮೇಳಗಳನ್ನು ಮಾಡಿ ಇವತ್ತು ಬೆಳಿಗ್ಗೆ ಉದ್ಘಾಟನೆ ಆಯಿತು. ಈ ಏಳು ಮೇಳದಲ್ಲೂ ಕೂಡ ಇವತ್ತು ಬೇರೆ ಬೇರೆ ರೀತಿಯ, ಅದು ಕೃಷಿ ಮೇಳ ಇರ್ಬೋದು, ಆಹಾರ ಮೇಳ ಇರ್ಬೋದು, ಫಲಪುಷ್ಪ ಮೇಳ ಇರ್ಬೋದು, ಕರಕುಶಲ ಮತ್ತು ಪ್ರಾಚ್ಯ ವಸ್ತು ಪ್ರದರ್ಶನ ಮೇಳ ಇರ್ಬೋದು, ಚಿತ್ರಕಲಾ ಮೇಳ, ಕಲಾಕೃತಿಗಳ ಪ್ರದರ್ಶನ, ಛಾಯಾಚಿತ್ರಗಳ ಪ್ರದರ್ಶನ, ಇದರ ಮುಖಾಂತರ ಮಕ್ಕಳಿಗೆ ಬಹಳಷ್ಟು ಒಂದು ವಿದ್ಯೆ ಬುದ್ಧಿಯನ್ನು ಆಲೋಚನೆಯನ್ನು ಕೊಡುವಂಥ ಕೆಲಸ ಇಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬಹಳ ಪ್ರೀತಿಯಿಂದ ಇಲ್ಲಿ ಬಂದಿದ್ದೀರಿ. ಇನ್ನು ನಾಲ್ಕು ದಿವಸದ ಕಾಲ ನಡೆಯುವಂಥ ಈ ಕಾರ್ಯಕ್ರಮ ತಾವೆಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಎಂಬುದನ್ನು ಹೇಳಿಕೊಂಡು ನೀವಿಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ನಾನು ಶರ ಶಿರಬಾಗಿಕೊಂಡು ನಿಮಗೆಲ್ಲರಿಗೂ ಸ್ವಾಗತ ಕೋರಿಕೊಂಡು ಇಲ್ಲಿರುವ ಪತ್ರಕರ್ತ ಬಳಗಕ್ಕೂ ಎಲ್ಲರಿಗೂ ಸ್ವಾಗತ ಕೋರಿ ನನ್ನ ಮಾತನ್ನು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.